ಕಂದಾಯ ಇಲಾಖೆ, ಸರ್ವೆ ಇಲಾಖೆಯಲ್ಲಿ ಭಾರೀ ಭ್ರಷ್ಟಾಚಾರ ನಡೆಯುತ್ತಿದ್ದು, ರೈತರ ಮೇಲಿನ ಶೋಷಣೆ ಹೆಚ್ಚಾಗಿದೆ. ಲಂಚಕ್ಕಾಗಿ ಕಿರುಕುಳ ನೀಡುವುದು, ಕೆಲಸದಲ್ಲಿ ಅಸಡ್ಡೆ ತೋರುವುದು ಮುಂದುವರಿದಲ್ಲಿ ಉಗ್ರ ಹೋರಾಟ ನಡೆಸಲಾಗುತ್ತದೆ ಎಂದು ಸೋಮವಾರಪೇಟೆ ತಾಲೂಕು ಅಭಿವೃದ್ಧಿ ಹೋರಾಟ ಸಮಿತಿ ಅಧ್ಯಕ್ಷ ಡಿಕೆ ಅರುಣ್ ಕುಮಾರ್ ಎಚ್ಚರಿಸಿದ್ದಾರೆ. ಹೋರಾಟ ಸಮಿತಿಯ ಪ್ರಮುಖರು ಕಂದಾಯ ಇಲಾಖೆಗೆ ತೆರಳಿ ಇಲಾಖೆಯಲ್ಲಿ ರೈತರಿಗಾಗುತ್ತಿರುವ ಕಿರುಕುಳದ ಬಗ್ಗೆ ಶಿರಸ್ತೇದಾರ್ ರಮೇಶ್ ಅವರಲ್ಲಿ ವಿಷಯ ಪ್ರಸ್ತಾಪಿಸಿ ಸಾರ್ವಜನಿಕರು ಅನುಭವಿಸುತ್ತಿರುವ ಸಮಸ್ಯೆಗಳನ್ನು ಬಗೆಹರಿಸಬೇಕೆಂದು ಆಗ್ರಹಿಸಿದರು. ತಾಲೂಕಿನ ಕಂದಾಯ ಗ್ರಾಮಗಳ ವಿಸ್ತೀರ್ಣ, ಗ್ರಾಂಟ್, ದುರಸ್ತಿಯಾಗಿರುವ ಜಾಗ, ಖಾಲಿ ಇರುವ ಜಾಗದ ವಿಸ್ತೀರ್ಣವನ್ನು ಎಕರೆಯಲ್ಲಿ ನೀಡಬೇಕೆಂದು 2 ತಿಂಗಳ ಹಿಂದೆ ತಹಶೀಲ್ದಾರ್ಗೆ ಮನವಿ ಸಲ್ಲಿಸಲಾಗಿತ್ತು. ಆದರೆ ಇದುವರೆಗೆ ಯಾವುದೇ ಕೆಲಸವಾಗಿಲ್ಲ ಎಂದು ಅಧಿಕಾರಿಯನ್ನು ತರಾಟೆಗೆ ತೆಗೆದುಕೊಂಡರು. ಜನಸಾಮಾನ್ಯರ ತೆರಿಗೆ ಹಣದಿಂದ ವೇತನ ಪಡೆಯುತ್ತಿರುವ ನೌಕರರು ನಿಯತ್ತಿನಿಂದ ಕೆಲಸ ಮಾಡಬೇಕು. ಅಧಿಕಾರಿಗಳು ನಿಯಮದಂತೆ ತಾಲೂಕು ವ್ಯಾಪ್ತಿಯಲ್ಲಿ ಜನರಿಗೆ ಸಿಗಬೇಕು. ಸಿಸಿ ಕ್ಯಾಮೆರಾ ಕಣ್ಗಾವಲಿನಲ್ಲಿ ಕೆಲಸ ಕಾರ್ಯಗಳು ನಡೆಯಬೇಕು. ಬಯೋಮೆಟ್ರಿಕ್ ವ್ಯವಸ್ಥೆ ಕಡ್ಡಾಯವಾಗಬೇಕೆಂದು ಒತ್ತಾಯಿಸಿದ ಅರುಣ್ ಕುಮಾರ್, ತಪ್ಪಿದರೆ ತಾಲೂಕು ಕಚೇರಿ ಎದುರು ಉಗ್ರ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಸಿದರು. ಬಳಿಕ ಪೊಲೀಸ್ ಠಾಣೆಗೆ ತೆರಳಿದ ಸಮಿತಿ ಪದಾಧಿಕಾರಿಗಳು ಟ್ರಾಫಿಕ್ ಸಮಸ್ಯೆ ಕುರಿತು ಠಾಣಾಧಿಕಾರಿಗಳಾದ ರಮೇಶ್ ಕುಮಾರ್, ಪ್ರಹ್ಲಾದ್ ಅವರೊಂದಿಗೆ ಚರ್ಚಿಸಿದರು. ಇತ್ತೀಚಿನ ದಿನಗಳಲ್ಲಿ ಟ್ರಾಫಿಕ್ ವ್ಯವಸ್ಥೆ ಹಾಳಾಗಿದೆ. ಎಲ್ಲೆಂದರಲ್ಲಿ ವಾಹನಗಳನ್ನು ನಿಲ್ಲಿಸಲಾಗುತ್ತದೆ. ಹೆಲ್ಮೆಟ್ ಇಲ್ಲದೆ ಸಂಚರಿಸುವುದು ಸಾಮಾನ್ಯವಾಗಿದೆ. ಸಾರ್ವಜನಿಕ ಸ್ಥಳಗಳಲ್ಲಿ ನಿರ್ಭಯವಾಗಿ ಧೂಮಪಾನ ಮಾಡ್ತಾರೆ. ಬೈಕ್ ವೀಲಿಂಗ್ ಮಾಡುವುದು ಕಂಡುಬರ್ತಿದೆ. ಇದೆಲ್ಲದಕ್ಕೂ ಕಡಿವಾಣ ಹಾಕಬೇಕೆಂದು ಒತ್ತಾಯಿಸಿದರು. ಇತ್ತೀಚೆಗೆ ನೇಮಕಗೊಂಡ ಇನ್ಸ್ಪೆಕ್ಟರ್ ಜನರ ಸಂಪರ್ಕಕ್ಕೆ ಸಿಗ್ತಿಲ್ಲ, ಹೊರಗೆ ಹೆಚ್ಚಾಗಿ ಸಮಯ ಕಳೆಯುತ್ತಾರೆ, ಅಂಥವರ ಅವಶ್ಯಕತೆ ಇಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಗ್ರಾಮೀಣ ಭಾಗದಲ್ಲೂ ಪೊಲೀಸ್ ಬೀಟ್ ಹಾಕಬೇಕು, ಗ್ರಾಮ ಸಭೆ ನಡೆಸಿ ಅಪರಾಧ ಪ್ರಕರಣಗಳು ನಡೆಯದಂತೆ ಎಚ್ಚರ ವಹಿಸಬೇಕೆಂದು ಹೇಳಿದರು. ಅಗತ್ಯ ಕ್ರಮ ಕೈಗೊಳ್ಳುವುದಾಗಿ ಠಾಣಾಧಿಕಾರಿ ರಮೇಶ್ ಕುಮಾರ್ ಭರವಸೆ ನೀಡಿದರು.
ಮಾರಾಟನ ನಾವು ಹೇಳಕ್ಕಾಗಲ್ಲ, ಯಾಕಂದ್ರೆ ಸರ್ಕಾರದ ಮಟ್ಟದಲ್ಲಿ ಅದನ್ನ ಏನ್ ಡಿಸೈಡ್ ಮಾಡ್ತಾರೆ ಅದು ಮಾಡ್ಲಿ. ನಾವು ತಂಬಾಕು ಮಾರಬಾರ್ದು, ಇನ್ನೊಂದು ಮಾಡಬಾರ್ದು, ನಾವು ಕೇಳೋದಕ್ಕಿಲ್ಲ. ಇಲ್ಲಿ ನಮ್ಮಲ್ಲಿ ತೊಂದರೆ ಆಗದೆ, ಪಬ್ಲಿಕ್ಕಿಗೆ ತೊಂದರೆ ಆಗದೆ ಇರೋ ತರ ನೋಡ್ಕೊಳ್ಳೋದು ನಿಮ್ ಜವಾಬ್ದಾರಿ ಅಲ್ಲ. ಮೊದಲು ಇದ್ದಿದ್ದನ್ನು ಕೂಡ ಕೈ ಬಿಟ್ಟಿದ್ದೀರಾ ಅಂದ್ರೆ?
ಇಲ್ಲ, ಕೈ ಬಿಟ್ಟಿಲ್ಲ, ಹಾಕ್ತಿದೀವಿ.
ಖಂಡಿತ ಇಲ್ಲ ಸರ್.
ಇಲ್ಲ,
ಇಲ್ಲ ಸರ್, ಈಗ ಸೋಮವಾರಪೇಟೆ ಟೌನಲ್ಲಿ ಇವತ್ತು ಸೋಮವಾರ ಅಲ್ಲ, ಇವತ್ತು ಆಲ್ಮೋಸ್ಟ್ ನೋಡಿ ಸ್ವಲ್ಪ ಜನರೇ ತುಂಬಾ ಡ್ರಿಂಕ್ಸ್ ಮಾಡಿ ಒಂಥರ ವರ್ತನೆಗಳೇ ಚೇಂಜ್ ಇರುತ್ತೆ ಅವ್ರದ್ದು.
ಅಂದ್ರೆ
ತಿಳಿದಲೇ ತೊಂದರೆಗಳಾಗ್ತದೆ ಸರ್, ಆರೋಗ್ಯ ಸರಿ ಇಲ್ದಲೆ ತಲೆ ಬ್ರೈನ್ ಗೇಟ್ ಆಗಿರ್ಬೋದು, ತಿಳಿದಲೇ ತೊಂದರೆ ಆಯ್ತದೆ. ತಿಳಿದು ತಿಳಿದು ಉದ್ದೇಶಪೂರ್ವಕವಾಗಿ ತೊಂದರೆ ಕೊಡೋದು, ಯೋಜನೆ ಆಗದಂತ.
ಅದಾದ ನಂತರ ಅದೇ ವಿಚಾರಕ್ಕೆ ಈಗೇನು ನೀವು ಹೇಳಿದ್ರಲ್ಲ, ಅದು ಪ್ರವಾಸಿ ತಾಣ ಸರ್, ಹಿಂಗೆ ಹಿಂಗೆ ಆಗ್ತದೆ ಅಂದಾಗ ಅದು ಆ್ಯಕ್ಚುಲಿ ಪ್ರವಾಸಿ ತಾಣ ಅಂತಂದು ಮಾಡಿಲ್ಲ. ಇದು ಟೂರಿಸ್ಟ್ ಡಿಪಾರ್ಟ್ಮೆಂಟ್ ಇದರಿಂದ ಇದು ಪ್ರವಾಸಿ ತಾಣ ಅಂತಂದು ಮಾಡಿಲ್ಲ. ಆ್ಯಕ್ಚುಲಿ ಅದು ಪ್ರವಾಸಿ ತಾಣ ಆಗುವಂಥದ್ದೇ ಅದು. ಅದರಲ್ಲಿ ಗ್ರಾಮ ಪಂಚಾಯತಿಯಿಂದ ನಾವು ಹೇಳಿದ್ವಿ, ನೀವು ಅಲ್ಲಿ ಸುತ್ತಲೂ ಬೇಲಿ ಹಾಕ್ಸಿದ್ದಾರೆ, ಹಾಕ್ಸಿಲ್ವಾ? ಬೇಲಿ ಹಾಕ್ಸಿದಾರಲ್ವಾ ಅಲ್ಲಿ? ಅಲ್ಲಿ ಒಬ್ರು ಮೊದಲು ಒಬ್ರು ಸೆಕ್ಯೂರಿಟಿನ ಇರ್ತಿದ್ರು ಅಂತ ಹೇಳ್ತಿದ್ದಾರೆ.
ಸೇಫ್ಟಿ ಪ್ಲೇಸ್ ಏನಲ್ಲ ಅಲ್ವೇ ಅಲ್ಲ ಅದು.
ಅಲ್ಲಲ್ಲ, ಸೇಫ್ಟಿ ಪ್ಲೇಸ್ ಅಲ್ವೇ ಅಲ್ಲ ಅದು. ನಾನು ಹೇಳ್ತಿದ್ದೀನಲ್ಲ, ನಮಗೇನೆ ಈವ್ನಿಂಗ್ ಒಂದು 5:30 6 ಗಂಟೆ.
ಟೂರಿಸಮ್ಗೂ ಒಂದು ಸ್ವಲ್ಪ ಡೇಂಜರ್ ಪ್ಲೇಸ್ ಅದು.
ಟೈಮ್ ಹೋಗ್ಬೇಕು, ನಾವೇನೋ ಯೂನಿಫಾರ್ಮ್ ಜೀಪ್ ಹೋಗುತ್ತೆ ಅನ್ನೋ ಸಂಬಂಧ ಧೈರ್ಯ ಇರುತ್ತೆ ಅಷ್ಟೇ ಬಿಟ್ರೆ ನಾರ್ಮಲ್ ಪಬ್ಲಿಕ್ ಹೋಗೋಕೆ ಭಾಳ ಭಯ ಆಗುತ್ತೆ ಅಲ್ಲಿ. ಆಯ್ತಲ್ವಾ? ಅಲ್ಲಿ ಲಾಸ್ಟ್ ಟೈಮ್ ನಾವು ಗ್ರಾಮ ಪಂಚಾಯತಿ ಅವ್ರಿಗೆ ಹೇಳಿದ್ದೀವಿ, ಆಯ್ತಾ? ಏನಂತಂದ್ರೆ ಅದನ್ನ ಬೇಲಿ ಹಾಕೊಳ್ಳಿ, ಒಂದು ಏನು ಟೂರಿಸ್ಟ್ ಬರ್ತಾರೆ, ಟೂರಿಸ್ಟ್ ಬಂದಾಗ ಗ್ರಾಮ ಪಂಚಾಯತಿ ಒಬ್ಬನ ಸೆಕ್ಯೂರಿಟಿ ಹಾಕೊಳ್ಳಿ ಅಂತ ಹೇಳಿದ್ವಿ. ಇನ್ನು ನಮ್ಮ ಕಡೆಯಿಂದ ನಾವು ಹೇಳುವಷ್ಟಂತೂ ಹೇಳಿದ್ದೀವಿ, ಅವ್ರು ಮಾಡ್ಬೇಕಲ್ವಾ ಗ್ರಾಮ ಪಂಚಾಯತಿ ಅವರು? ಈಗ ಅವ್ರ ಊರಿಗೆ ಒಂದು ಬರ್ತದೆ.
ಸರ್, ಈಗ ನೀವು ವಿಚಾರ ಇಷ್ಟು ಮಾತಾಡ್ತಿದ್ದೀರಲ್ಲ, ಅಂದ್ರೆ ನಮ್ಮಲ್ಲಿ ಎಷ್ಟು ಹದಗೆಟ್ಟಿದೆ ಅಂತ ಹೇಳುವಂಥದ್ರ ಬಗ್ಗೆ ನಿಮಗೆ ಚೆನ್ನಾಗಿ ಅರಿವಿದೆ.
ಅಲ್ಲಲ್ಲ, ಹದಗೆಟ್ಟಿದೆ ಅಂತಂದ್ರೆ ನಾವು ಏನ್ ಹೇಳ್ಬೇಕು? ಅಲ್ಲಿ ಒಂದು ಕ್ಯಾಮ್ರಾ ಹಾಕ್ಸಿ ಇದು ಹಾಕಿ ಅಂತ ಹೇಳಿದೀವಿ.
ಸರ್, ಇಲ್ಲ ಸರ್, ನೀವು ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡುವಂಥದ್ದನ್ನ ಮಾಡ್ತಾ ಇಲ್ಲ ಸರ್. ಡೈರೆಕ್ಟ್ ಆಗಿ ಅದನ್ನ
ಹೌದು ಸರ್.
ಇಲ್ಲ ನೋಡಿ,
ಈಗ ಈ
ಹೇಳ್ತಾ ಇದ್ದೀವಿ.
ಹಂಗಂತಲ್ಲ, ನಮ್ಮ ಕಡೆಯಿಂದ ನಾವು ಮಾಡಿದೀವಿ.
ಸೈಡ್ ಸರ್, ನಮ್ಮ ಸೈಡ್ ಹೋಗ್ತಾರಲ್ಲ, ನಮ್ಮ ಸೈಡು ಈ ಫ್ರೀ ತೆಗೆದು ಮಾಡಿ ಸರ್.
ಅಲ್ಲಲ್ಲ, ಏನೋ ಅಲ್ಲ, ನಮ್ಮ ಕಡೆಯಿಂದ ನಾವು ಅದನ್ನ ಮಾಡಿದೀವಿ, ಆಯ್ತಾ? ನಾವು ಇಲ್ಲ ಅಂತಲ್ಲ, ಯಾವುದೇ ಕೇಸ್ ವಿಚಾರದಾಗ್ಲಿ ನೀವು ಟ್ರಾಫಿಕ್ ಇದು ಹೇಳಿದ್ರಲ್ಲ, ನಾವು ಮಾಡಿದೀವಿ.
ಜನಗಳು ಪಾರ್ಟಿ ಮಾಡಿ ಆಚೆಗೆ ನಿಂತ್ಬಿಟ್ಟು.
ನಾವು ಒಂದು ಮಾಡ್ಬೇಕಂದ್ರೆ ಇನ್ನೊಂದು ಏನ್ ಈಗ ಅಫೆನ್ಸ್ ಆದಾಗ ನಾವು ಅಲ್ಲಿ ಹೋಗ್ಲೇಬೇಕಾಗ್ತದೆ, ಆಯ್ತಾ?
ಸರ್, ಖಂಡಿತ.
ಹೌದು, ನಾವು ಈಗ ಹಾಕಿ ಈಗ ರೀಸೆಂಟಾಗಿ ಫೈನ್ ಗೀನ್ ಎಲ್ಲ ಅಲ್ಲಿ ಹೋಗಿ ಹಾಕಕ್ಕಾಗಿಲ್ಲ, ನಾವು ಸ್ಟಾರ್ಟ್ ಮಾಡ್ತೀವಿ. ಯಾಕೆ?
ಕಂಪ್ಲೀಟು ಬಿಯರ್ ಬಾಟ್ಲು, ಎಂಡದ ಬಾಟ್ಲು ಎಲ್ಲ ಅಲ್ಲೇ ಕುಡಿತಾರೆ, ಅಲ್ಲೇ ಇದು ಮಾಡ್ತಾರೆ. ದಯವಿಟ್ಟು ಆ ಕಡೆ ಹೋದರೆ ಟ್ರ್ಯಾಕ್ಟರ್ ಸ್ಟ್ಯಾಂಡ್ ಹತ್ರ ನೀವೆಲ್ಲ ಅಬ್ಸರ್ವ್ ಆಗಿರ್ಬೇಕು.
ಮಾಡ್ತೀವಿ. ಟ್ಯಾಕ್ಟರ್ ಇದು ಸಪಾಲಿ ಬಾರ್ ಹತ್ರ, ಸಪಾಲಿ ಬಾರ್ ಹತ್ರ,
ಒಂದು ಎರಡು ಮೂರು ಸರಿ ಪಟ್ಟಣ ಪಂಚಾಯತ್ ಅಬ್ಸರ್ವ್ ಮಾಡಿಸ್ತೀವಿ.
ಆಪೋಸಿಟ್ ಇದೆಯಲ್ಲ ಸರ್.
ಸಪಾಲಿ ಬಾರ್ ಅಪೋಸಿಟ್.
ವಿಡಿಯೋ ತೆಗೆದಿದ್ದೆ, ಡಿಲೀಟ್ ಆಗಿದೆ.
ಅಲ್ಲ, ಮಾಡ್ತೀನಿ.
ಈಗ ಸ್ವಲ್ಪ ಕಮ್ಮಿ ಆಗಿರ್ಬೋದು ಅಲ್ಲಿ
ಸಖತ್
ಎರಡನೇ ದಿನ ಕಂಟ್ರೋಲ್ ತರ್ತೇನೆ.
ಅಂಗಡಿಗಳಾಗಿದ್ದಾರೆ, ಅಂಗಡಿಗಳಾಗಿದ್ದಾವೆ.
ಅಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟು
ಸರ್, ಒಂದು ಆ ಲೇಡಿ ಇದಾರಲ್ಲ, ಒಬ್ಬ ತಾಯಿ
ಮೈಸೂರು.
ಮೈಸೂರಿಗೆ ಹೋಗಿದ್ದಾರೆ. ಬೆಳಿಗ್ಗೆ ಅವರೇ ಬಂದು ಮಾತಾಡ್ತಾರೆ. ಅವ್ರು ಏನು ಅಟೆಂಡ್ ಮಾಡ್ತಾರೆ ಅದನ್ನು ಅಟೆಂಡ್ ಮಾಡಿ.
ಸರ್, ಆಯ್ತು, ಒಂದು ಕೆಲಸ ಮಾಡಿ ಸರ್, ಅವ್ರು ಬೇಡ ನಮಗೆ, DYSP ಇಲ್ಲಾಂದ್ರೆ SP ಕರೆಸಿ.
ಬೇಡ ಅವ್ರದ್ದು ನಾವು ಬೇಸಿಕ್
ನಾವು ಅವ್ರು ಬರೋ ತನಕ ಹೋಗಲ್ಲ ಸರ್. ನಮಗೆ ಯಾಕೆ ನೀವು ಸರಿಯಾಗಬೇಕಷ್ಟೇ.
ಸೋಮವಾರಪೇಟೆ ಅಲ್ವಾ, ಹಂಗೆಲ್ಲ ಮತ್ತೆ ದೊಡ್ಡ ದೊಡ್ಡ.
ಈ ಸಂದರ್ಭ ಸಮಿತಿ ಉಪಾಧ್ಯಕ್ಷ ಕೆಎನ್ ದೀಪಕ್, ಪದಾಧಿಕಾರಿಗಳಾದ HK Trishul, KA Prakash, GM Hoovayya, Adarsh, Sandeep, Rakshit, Bharath, Gautam Kiragandur ಮತ್ತಿತರರು ಇದ್ದರು.